ಪಲ್ಲವಿ ಅವರೇ, ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಶಿವಾನಿ ಅಂತ ಯಾರಾದ್ರೂ ಇದ್ದಾರಾ? ಅಲ್ಲ, ನಾನ್ ನಿಮ್ಮನ್ ಮದ್ವೆ ಆದೆ, ಸೊ ಆ ಜೆಲೆಸಲ್ಲಿ ಅವ್ರು ನನ್ಗೆ ಕಾಲ್ ಮಾಡಿ ತೊಂದರೆ ಕೊಡ್ತಿದ್ದಾರೋ ಏನೋ ಅಂತ ಅದಕ್ಕೆ ಕೇಳ್ತಿರೋದು.
ಇಲ್ಲ ಇಂದ್ರ, ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಶಿವಾನಿ ಅಂತ ಯಾರೂ ಇಲ್ಲ. ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಶಿವಾನಿ ಅಂತ ಯಾರಾದ್ರೂ ಇದಾರಾ? ಅವ್ರೇನಾದ್ರೂ ನಿಮ್ಗೆ ಮದ್ವೆಗೂ ಮುಂಚೆ ಪ್ರಪೋಸ್ ಮಾಡಿದ್ರಾ?
ಛೆ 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 ಛೆ, ಆ ರೀತಿ ಯಾರೂ ಇರ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಾನು ಹುಡುಗಿಯರಿಂದ ತುಂಬಾನೇ ದೂರ ಇದ್ದೆ. ಪಲ್ಲವಿ ಅವರೇ, ಆಕ್ಚುಲಿ ನಾನು ಪ್ರೀತಿಸೋ ಮೊದಲನೇ ಹುಡುಗಿ ಅಂದ್ರೆ ನೀವೇ, ಅಂಡ್ ಕೊನೆ ಹುಡುಗಿನೂ ನೀವೇ.
ಇವನಿಗೆ ಹಳೇದ್ಯಾವುದೋ ನೆನಪಿಲ್ವಾ? ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ನನ್ನ ಹೆಸರು ಬಿಟ್ರೆ ಬೇರೆ ಯಾವ ಹುಡುಗಿರ ಹೆಸರು ನೆನಪಿಲ್ವಾ?